ಮೊದಲನೇ ದಿನ KPJ Reddy ಅಂತ ಹೇಳ್ಬಿಟ್ಟು ಬಹಳ ಒಳ್ಳೆ ರಿನೌಂಡ್ ಸ್ಕಾಲರ್ ಅವರು ನಮ್ಮ ಕ್ಯಾಂಪಸ್ ಇಲ್ಲಿ ಬರ್ತಾ ಇದ್ದಾರೆ.
ಇನ್ವಿಟೇಷನ್ ಕೊಡ್ತಾರೆ, ಕೊಡಿ ಅದು ಅವೆರಡು
ಇನ್ವಿಟೇಷನ್ಸ್ ಕೊಡ್ತೀನಿ ಅದಾದಮೇಲೆ. ಸೊ ಅವತ್ತು ಸಂಜೆ ಒಂದು ಏನು ಸಾಂಸ್ಕೃತಿಕ ಕಾರ್ಯಕ್ರಮ ಇರುತ್ತೆ.
ಇದು ಫಸ್ಟ್ ಗ್ರೇಡ್, ಸೆಕೆಂಡ್ ಗ್ರೇಡ್ ಇನ್ವಿಟೇಷನ್ಸ್ ಕೊಡಿ.
ನಮ್ಮ ಅನನ್ಯ ಯಾರು? ಅನುಪಮ ಭಟ್.
ಅನುಪಮ ಭಟ್ ಮತ್ತೆ ಕಂಬದ ರಂಗಪ್ಪ.
ಅನುಪಮ ಭಟ್ ಮತ್ತು ತಂಡದವರಿಂದ ಕಂಬದ ರಂಗಯ್ಯ ಮತ್ತೆ ಅನುಪಮ ಭಟ್ ಇವರೆಲ್ಲನೂ ಬಹಳ ದೊಡ್ಡ, ನಿಮ್ಗೆ ಗೊತ್ತಿದೆ ಅವ್ರ ಬಗ್ಗೆ ಎಲ್ಲನೂ, ಒಳ್ಳೆ ರಿನೌಂಡ್ ಕಲ್ಚರಲ್ ಸರಿಗಮಪ ಇದರಲ್ಲೆಲ್ಲ ಇದ್ದವರು. ಅವರು 3 ಗಂಟೆಗಳ ಕಾಲ ಒಂದು ಕಲ್ಚರಲ್ ಇವೆಂಟನ್ನು ಇದು ಮಾಡ್ತಾರೆ. ಸಾರ್ವಜನಿಕರಿಗೆ ಕೂಡ ಮುಕ್ತವಾದಂಥ ಅವಕಾಶ ಇದೆ. ಆರ್.ಎಲ್. ಜಾಲಪ್ಪನವರ ಜನ್ಮ ಶತಮಾನೋತ್ಸವ 2025 ಈ ಒಂದು ಕಾರ್ಯಕ್ರಮದ ಏನೆಲ್ಲ ಸಿದ್ಧತೆಗಳಾಗಿದೆ, ಏನೆಲ್ಲ ಆಗ್ತಾ ಇದೆ, ಕಾರ್ಯಕ್ರಮದ ಸ್ವರೂಪ ಏನು, ಇತ್ಯಾದಿಗಳೆಲ್ಲನೂ ನಮ್ಮ ಉಪಾಧ್ಯಕ್ಷರಾದಂಥ ಜೆ ರಾಜೇಂದ್ರ ಸರ್ ಅವರು ನಿಮಗೆ ತಿಳಿಸ್ಕೊಡ್ತಾರೆ.
ಶ್ರೀ ದೇವರಾಜ ಅರಸ್ ಎಜುಕೇಷನಲ್ ಟ್ರಸ್ಟ್ ವತಿಯಿಂದ ಆ ಟ್ರಸ್ಟ್ನ ಉಪಾಧ್ಯಕ್ಷನಾಗಿ ತಮ್ಮೆಲ್ಲರಿಗೂ ಸುಸ್ವಾಗತವನ್ನು ಕೋರ್ತೇನೆ. ಸ್ನೇಹಿತರೆ, ಮುಖ್ಯವಾಗಿ 19ನೇ ತಾರೀಕು ನಮ್ಮ ಶಿಕ್ಷಣ ಸಂಸ್ಥೆಗಳ ಸಂಸ್ಥಾಪಕ ಅಧ್ಯಕ್ಷರು, ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಮಾಜಿ ಮಂತ್ರಿಗಳು, ನನ್ನ ಪೂಜ್ಯ ತಂದೆಯವರು ಆದಂತಹ ದಿವಂಗತ ಆರ್.ಎಲ್.
ಎಷ್ಟಿದೆ ಇದು? ಕೊಟ್ಬಿಡಿ ಎಲ್ರಿಗೊಂದು. ಇದು ಒಂದು, ಒಂದು ನಿಮಿಷ, ನೀವೊಂದು ಕೊಡ್ರಿ, ಇನ್ನೊಬ್ಬರ ಹತ್ರ ಇನ್ನೊಂದು ಕೊಡ್ರಿ,
ಜಾಲಪ್ಪನವರ ಜನ್ಮ ಶತಾಬ್ದಿ ದಿನ ಅವತ್ತು, 100ನೇ ವರ್ಷ.
ಎಲ್ರಿಗೂ ಒಂದು
ಹಾಗಾಗಿ ಆ ದಿನ ಅವರ ಬಗ್ಗೆ ಒಂದು ಬುಕ್ ಬರೆಸ್ಬೇಕು ಅನ್ನೋದು ಭಾಳ ದಿನಗಳ ಬೇಡಿಕೆ ಇತ್ತು. ಅದು ನಮ್ಮ ತಂದೆಯವ್ರು ಬದುಕಿದ್ದಾಗ ಹೇಳಿದಾಗ ಅವ್ರು ಒಪ್ತಿರ್ಲಿಲ್ಲ. ಬೇಡ ಬೇಡ, ನಂದೇನು ಮಹಾಸಾಧನೆ ಇದೆಯಪ್ಪ, ಯಾಕೆ ಬರೆಸ್ತೀರಾ, ಹಂಗೇನ ಬರ್ಸೋಂಗಿದ್ರೆ ತುಮಕೂರು ಸಿದ್ಧಗಂಗಾ ಸ್ವಾಮಿಗಳದ್ದು ಅಂಥವ್ರದ್ದೇನ ಬರ್ಸಿ, ನಾನು ಬೇಡ ಅಂತ ಹೇಳ್ಕೊಂಬಂದಿದ್ದು. ಸೊ ಒಂದು ಸಾರಿ ದೇವೇಗೌಡರು ನಮ್ಮ ತಂದೆಯವ್ರಿಗೆ ಆರೋಗ್ಯ ಸರಿ ಇದ್ದಾಗ ನಮ್ಮ ಮನೆಗೆ, ಬೆಂಗಳೂರಲ್ಲಿದ್ದಂಥ ಮನೆಗೆ ಬಂದಿದ್ದರು. ಬಂದಾಗ ಆವಾಗೂ ಅಷ್ಟೇ ನಮ್ಮ ತಂದೆಯವ್ರಿಗೆ ಆರೋಗ್ಯ ಅಷ್ಟು ಸರಿ ಇರಲಿಲ್ಲ, ಸರಿಯಾಗಿ ರೆಸ್ಪಾನ್ಸ್ ಕೊಡೋಕ್ಕಾಗಲಿಲ್ಲ ಅವ್ರ ಕೈಯಲ್ಲಿ. ಪಾಪ ಅವ್ರ ಕೈಯಲ್ಲಿ ಕೈ ಇಟ್ಕೊಂಡು ದೇವೇಗೌಡರು ನಮಗೆ ಹೇಳಿದ್ರು, ನನಗೆ ಮತ್ತು ನಮ್ಮ ದಿವಂಗತ ದೊಡ್ಡಣ್ಣ ನರಸಿಂಹಸ್ವಾಮಿ ಅವ್ರಿಗೆ, ನಾವಿಬ್ಬರು ಪಕ್ಕದಲ್ಲೇ ಇದ್ವಿ. ಎಲ್ಲ ಮಾತಾಡಿ ಅವ್ರು ಏನೋ ಹೇಳಿ ಮಾತಾಡ್ತಿದ್ರು. ಆಮೇಲೆ ಹೇಳಿದ್ರು, ನೋಡಿ ಇಂಥವ್ರು ಸಿಕ್ಕೋದು ಅಪರೂಪ, ನಾನು ನೋಡ್ಕೊಂಡ್ಬಂದಿದ್ದೀನಿ ಇವ್ರನ್ನ 35-40 ವರ್ಷದಿಂದ, ಇವ್ರದ್ದೊಂದು ಬುಕ್ ಬರ್ಸಪ್ಪ ಅವ್ರ ಆತ್ಮಕಥೆ ಅಂತ. ನಾನು ಹೇಳಿದೆ, ಇಲ್ಲ ಸರ್ ಒಪ್ತಾ ಇಲ್ಲ ಅವರು, ಬರ್ಸೋದು ಬೇಡ ಬರ್ಸೋದು ಬೇಡ ಅಂತಾರೆ. ಏ ನಾನು ಬರ್ಸೋದು ಬೇಡ ಅನ್ನಪ್ಪ, ನನ್ನ ಮಗಳು ಕೇಳಿಲ್ಲ, ನನ್ನ ಮಗಳು <laughs> ಬರ್ಸ್ತಾವಳೆ ಅಂತ ಪಾಪ ಅವತ್ತು ಹೇಳಿದ್ರು. ಸೊ ಹಾಗಾಗಿ ಇದು 2 ವರ್ಷಗಳ ಒಂದು ಅವರ ಕಾಲವಾದ ನಂತರ ಒಂದು ಬುಕ್ ಬರ್ಸ್ಬೇಕು ಅಂತೇಳಿ ನಾನು ಕೊನೆಗೆ ನಮ್ಮ ಪ್ರೊಫೆಸರ್ ರವಿಕಿರಣ್ ಅವ್ರಿಗೆ, ಆಮೇಲೆ ಅವ್ರ ಜೊತೆಗೆ ಇನ್ನೊಬ್ಬರು ನಮ್ಮ ಲಕ್ಷ್ಮಣ್ ಕೊಡ್ಸೆ ಅಂತಿದ್ದಾರೆ, ಅವರಿಬ್ಬರಿಗೂ ಸೇರಿ ಏನೋ ನೋಡ್ರಪ್ಪ ಏನಾರ ಬರ್ಸೋಂಗೆ ಬರ್ಸಿ, ಅವ್ರಿಗೆ ಮೆಟೀರಿಯಲ್ಲು ಎಷ್ಟು ಸಾಧ್ಯವೋ ಅಷ್ಟನ್ನು ನೀವು ಕಲೆಕ್ಟ್ ಮಾಡಿ ನಮ್ಮ ಹತ್ರ ಇರೋದೇನೋ ಇದ್ರೆ ಕೊಡ್ತೀವಿ ಅಂತ ಹೇಳಿದ್ದೀನಿ. ಈಗ ಅದೊಂದು ಹಂತಕ್ಕೆ ಬಂದು ಇನ್ನು ಬುಕ್ ನಾಳೆ ಬರ್ತದೆ.
ಬರ್ತದೆ ನಾಳೆ.
ಸುಮಾರು ಒಂದು 300 ಪೇಜ್ಗಳ ಒಂದು ಬುಕ್ಕು, 380 ಪೇಜ್ಗಳ ಬುಕ್ಕು ಇವತ್ತು ಬರ್ತಾ ಇದೆ.
380 ಪೇಜ್
ಅದರ ಹೆಸರು ಕೂಡ ನೇರ ನಿಷ್ಠುರ ಹೃದಯವಂತ ಆರ್.ಎಲ್. ಜಾಲಪ್ಪ ಜೀವನ ಕಥಾ ಅಂತ ಏನೋ ಒಂದು ಹಾಂ ಹಾಂ
ಇಲ್ಲಿದೆ ಪುಸ್ತಕ ಟೈಟ್ಲ್.
ಅದೇ ನೇರ ನಿಷ್ಠುರ ನಡೆಯ ಹೃದಯವಂತ ಆರ್.ಎಲ್. ಜಾಲಪ್ಪ ಜೀವನ ಪಥ ಅಂತ, ಅದು ಕೂಡ ಅವತ್ತು ಮುಖ್ಯಮಂತ್ರಿಗಳು ಬಿಡುಗಡೆ ಮಾಡಲಿದ್ದಾರೆ. ಅದಕ್ಕೆ ಮುನ್ನುಡಿ ಬರೆಸ್ಬೇಕು ಅಂತ ರವಿಕಿರಣ್ ಅವರು ಹೋಗಿದ್ರು. ಸುಮಾರು ಒಂದು ತಿಂಗಳೇ ಆಯ್ತೇನೋ ಫಸ್ಟು ಹೋದಾಗ ಅವರು ನೋಡಿ, ಹೌದು ಇದು ಮಾಡಿಸ್ತಾ ಇದ್ರು, ಏನಕ್ಕಪ್ಪ ಇದೆಲ್ಲ ಮಾಡ್ತಾ ಇದ್ದಂಗೆ ಹೇಳೋರು ಇವರು, ಈ ಥರ 19ನೇ ತಾರೀಕು ಅವ್ರದ ಜನ್ಮ ಶತಾಬ್ದಿ ಬರ್ತಾ ಇದೆ, ಯಾವಾಗ ಅಂತ ಕೇಳಿದ್ರಂತೆ.
ಆಯ್ತು, 1.5 ತಿಂಗಳು.
ಅವತ್ತು ನಾನು ಹೋಗಿರಲಿಲ್ಲ. ಸರಿ, ಇವರು ಹೇಳಿದ್ದಾರೆ ಹೀಗೆ ಅಕ್ಟೋಬರ್ 19 ಬರ್ತಾ ಇದೆ ಅಂತ. ಸುಮ್ಮನೆ ಅವರು ಯಾವ ವಾರ ಅವತ್ತು? ಭಾನುವಾರ. ಏ ಭಾನುವಾರ ಯಾಕೆ ಮಾಡ್ಬಿಟ್ರಿ ಅಂತ ಸುಮ್ಮನೆ ಅಂದ್ರೆ, ಆಮೇಲೆ ಇಲ್ಲ ಇಲ್ಲ ಭಾನುವಾರನ ಆಗಲಿ ಯಾವ್ದನ ಆಗಲಿ ನಾನು ಬರ್ತೀನಿ ಅಂತೇಳಿ ಅವತ್ತೇ ಪಾಪ ಇದರಲ್ಲಿ ಡೈರಿಯಲ್ಲೆಲ್ಲ ಎಂಟ್ರಿ ಮಾಡಿಸಿ ಮಾಡಿತ್ತು. ತದನಂತರ ನಾವು ನಿನ್ನೆನೂ ಹೋಗಿದ್ವಿ. ಇವೆಲ್ಲ ಇನ್ವಿಟೇಷನ್ಸ್ ಬಂದಮೇಲೆ ಅವ್ರನ್ನ ಮತ್ತು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರನ್ನ ಮುನಿಯಪ್ಪನವ್ರನ್ನ, ಯಾಕೆಂದರೆ ಅವರು ಕೂಡ ಭಾಳ ನಮ್ಮ ತಂದೆಯವರು ಒಡನಾಡಿಗಳಾಗಿದ್ದು ಅಂಥವ್ರು, ಲೋಕಸಭೆಯಲ್ಲಿ ಕೂಡ ಅವರು ಒಡನಾಟ ಇತ್ತು, ಕೋಲಾರಲ್ಲಿ ಅಲ್ಲಿ ಅವರು ಇದ್ದಾಗ ಭಾಳ ಒಡನಾಟ ಇತ್ತು. ಹಾಗಾಗಿ ಅವರು ಆಮೇಲೆ ಎಚ್ ಕೆ ಪಾಟೀಲರು ನಮಗೆ ಎರಡು ಥರ ನಮ್ಮ ತಂದೆಯವರಿಗೆ ಭಾಳ ವಿಶ್ವಾಸ. ಅವ್ರ ತಂದೆಯವರು ಹಿಂದೆ KH Patil ಅಂತಿದ್ದರು ದೇವರಾಜ ಅರಸು ಅವರ ಕಾಲದಲ್ಲಿ. ಅವ್ರಿಗೂ ನಮ್ಮ ತಂದೆಯವ್ರಿಗೂ ಭಾಳ ವಿಶ್ವಾಸ ಇತ್ತು. ಅವರು ಒಳ್ಳೆ ಸಹಕಾರಿಗಳು ಮತ್ತು ಸಹಕಾರ ಸಚಿವರು ಕೂಡ ಆಗಿದ್ದರು ಹಿಂದೆ. ಸರಿ, ಅವರು ಮತ್ತು ಈಗ ರೀಸೆಂಟಾಗಿ ನಮಗೆ ಒಂದು ಕಾನೂನು ಕಾಲೇಜ್ ಕೂಡ ಇಲ್ಲಿ ಸ್ಟೇಟ್ ಗೌರ್ಮೆಂಟ್ದು ಇಲ್ಲೊಂದು, ಕೋಲಾರಲ್ಲೊಂದು. ನಾನು ಹೋಗಿ ಅವತ್ತು ನಾನು ಈ ನಡುವೆ ಮಂತ್ರಿ ಮನೆಗೆ ಹೋಗೋದೇ ಬಿಟ್ಬಿಟ್ಟಿದ್ದೆ. ಸುಮಾರು ಒಂದು 2 ವರ್ಷ ಆಗಿತ್ತು. ಯಾರು ಸಾಕು ನನಗೆ ರಾಜಕಾರಣ ಬೇಡ, ಅಂಥದ್ದು ಬೇಡ, ಕಾಲೇಜ್ ನೋಡ್ಕೊಂಡಿರೋಣ ಅಂತ ಹೋಗಿ ಅವ್ರಿಗೆ ಪರಿಚಯ ಮಾಡಿ ಹೇಳ್ತಿದ್ದಂಗೆ ಪಾಪ ಅವರು ಅವತ್ತಾನೇ ಪಾಪ ಅವರ ಊರು ಗದಗಿಂದ ಟ್ರೈನಲ್ಲಿ ಬಂದಿದ್ರು ಅವ್ರು ಬೆಳಗಿನ ಜಾವ. ಅವತ್ತು ಬೆಳಗ್ಗೆ 6, 6:30ಗೆ ಹೋಗಿದ್ವಿ. ಪಾಪ ಕೂರಿಸಿ ಎರಡೂ ಕಾಲೇಜುಗಳಿಗೆ ಒಂದು ವಾರದಲ್ಲೇ ಪಾಪ ನಮಗೆ NOC ಕೊಟ್ಟರು. ಆಮೇಲೆ ಹೇಳಿದ್ರು ಅವರು ಕೂಡ ನಮ್ಮ ತಂದೆಯವ್ರಿಗೂ ಅವ್ರ ತಂದೆಗಿದ್ದ ಒಂದು ಬಾಂಧವ್ಯ ನೆಂಟಸ್ತನ ಎಲ್ಲ ಹೇಳಿ ನಮಗೆ ಸಹಾಯ ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ಅವ್ರನ್ನೂ ಕೂಡ ಕರಿತಾ ಇದ್ದೀನಿ. ಇನ್ನು ಮೂರನೇವರು ನಮ್ಮ ಸಮಾಜವನ್ನು ಪ್ರತಿನಿಧಿಸ್ತಾ ಇರ್ತಕ್ಕಂಥ ಮಧು ಬಂಗಾರಪ್ಪನವರು, ಅವರು ಕೂಡ ನಮ್ಮ ಬಂಗಾರಪ್ಪನವರ ಮಗ, ಅವರು ಈಗ ಶಿಕ್ಷಣ ಸಚಿವರಾಗಿದ್ದಾರೆ. ಅವ್ರನ್ನೂ ಕರೆದಿದ್ದೀವಿ, ಅವರು ಬರ್ತಾರೆ. ಮತ್ತು ಇವ್ರ ಜೊತೆಗೆ ನಮ್ಮ ತಂದೆಯವರ ಬಹಳ ಒಡನಾಡಿಗಳಾಗಿದ್ದಂಥ, ಆವಾಗ ಜನತಾದಳ ಇದ್ದ ಕಾಲದಿಂದ ಒಡನಾಡಿಗಳಾಗಿದ್ದಂಥ ಮೊನ್ನೆ PGR Siddiya ಅವರು, ಆಮೇಲೆ KR Ramesh Kumar ಅವರು, ಸುದರ್ಶನ್ ಅವರು, ಉಗ್ರಪ್ಪನವರು, ಇವ್ರನ್ನೆಲ್ಲ, ಮತ್ತು ನಮ್ಮ ನಜೀರ್ ಅಹ್ಮದ್ ಅವರು, ಅವರು ಹಿಂದೆ ಅಲ್ಲಿ ಕೋಲಾರಲ್ಲಿ ಈಗಲೂ ಕೋಲಾರ MLC ಆಗಿದ್ದರು, ಅವ್ರು ಸಚಿವರು ಕೂಡ ಆಗಿದ್ದರು ಹಿಂದೆ. ಅವಾಗಿಂದ ಒಳ್ಳೆಯ ಇದಿತ್ತು, ಅವ್ರನ್ನೂ ಕರೆದಿದ್ವಿ, ಅವರೂ ಬರ್ತಾ ಇದ್ದಾರೆ. ಆಮೇಲೆ ನಮ್ಮ ಇನ್ನೊಬ್ಬರು ಸಮಾಜದ ಶಾಸಕರಾಗಿರ್ತಕ್ಕಂಥ ಬೇಳೂರು ಗೋಪಾಲಕೃಷ್ಣ ಅವರನ್ನು ಕೂಡ ಕರೆದಿದ್ದೀವಿ. ಮತ್ತು ನಮ್ಮ ಈಗಿನ ನಮ್ಮ ತಾಲೂಕಿನ ಶಾಸಕರಾಗಿರ್ತಕ್ಕಂಥ ಧೀರಜ್ ಮುನಿರಾಜುರವರು, ನಮ್ಮ ನಿಕಟಪೂರ್ವ ಶಾಸಕರಾಗಿರ್ತಕ್ಕಂಥ ವೆಂಕಟರಮಣಯ್ಯನವರು ಮತ್ತು ನಮ್ಮ ಸಮಾಜದ ರಾಜ್ಯ ಮಟ್ಟದ ಅಧ್ಯಕ್ಷರಾಗಿರ್ತಕ್ಕಂಥ ತಿಮ್ಮೇಗೌಡರು, ಆಮೇಲೆ ಅವಾಗ KSRTC ಚೇರ್ಮನ್ರಾಗಿದ್ದರು ಪಿ ಪ್ರಭಾಕರ್ ಅಂತ, ಹಳೆ ಇವ್ರಿಗಿದ್ರೆ ಗೊತ್ತಿರ್ತದೆ ಅವ್ರಿಗೆ. ಅವರು ಇನ್ನೊಬ್ಬರು MC Venugopal ಅಂತ ಇವರು ಸವಿತಾ ಸಮಾಜವನ್ನು ರೆಪ್ರೆಸೆಂಟ್ ಮಾಡೋರು. ಅವ್ರನ್ನೆಲ್ಲರೂ ಕರೆದಿದ್ದೀವಿ. ಮೋಸ್ಟ್ಲಿ ನನಗನ್ಸುತ್ತೆ ಎಲ್ಲರೂ ಬರ್ತಾರೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಅವರೇ ಹೇಳಿದ್ರು, ನೀವು ಇನ್ವಿಟೇಷನ್ನು ಯಾಕಪ್ಪ ಎತ್ಕೊಂಡು ಈ ಟ್ರಾಫಿಕಲ್ಲಿ ಬರ್ತೀಯಾ, ಬರೀ ಒಂದೊಂದು ಇದು ಕಳಿಸಿ ಸಾಕು ನಮಗೆ ಅಂತ. ಬರ್ಬೋದು. ಅವತ್ತು ಮುಖ್ಯವಾಗಿ ಸನ್ಮಾನ ಅಂದ ಜನ ಮಾಡೋಣ ಅಂತ ನಾವು ಮಾತಾಡ್ಕೊಂಡ್ವಿ. ಅದರಲ್ಲಿ ಮುಖ್ಯವಾಗಿ ನಮ್ಮ ತಂದೆಯವರ ಈ ತಾಲೂಕು ಮಟ್ಟದ ರಾಜಕಾರಣದಲ್ಲಿ ಬಹಳ ವರ್ಷ ಅವರಿಗೆ ಹೊರಭುಜವಾಗಿ ನಿಂತ ಅವರು ಇರೋವರೆಗೂ ಪಾಪ ಅವ್ರಿಗೆ ಬಹಳ ಸಹಕಾರವನ್ನು ಕೊಟ್ಟಂತಹ ನಮ್ಮ ಹಿರಿಯ ನಾಯಕರಾಗಿರ್ತಕ್ಕಂಥ ಮಾಜಿ ಶಾಸಕರು ಆದಂತಹ RG ವೆಂಕಟಾಚಲಯ್ಯನವ್ರಿಗೆ ಅವತ್ತು ಜನ್ಮ ಶತಮಾನದ ಪ್ರಶಸ್ತಿ ಪುರಸ್ಕೃತರು ಅಂತೇಳಿ ಮಾಡಿಸೋಣ ಮುಖ್ಯಮಂತ್ರಿಗಳ ಕೈಯಿಂದಲೇ ಅಂದ್ಕೊಂಡಿದ್ದೀವಿ. ಇದ್ರ ಜೊತೆಯಲ್ಲಿ ಇನ್ನೊಂದು ಸುಮಾರು ಒಂದು 30-32 ಜನನ ನಾವು ಹುಡುಕಿ ಹುಡುಕಿ ತಾಲೂಕು ಮತ್ತು ನಗರದಲ್ಲಿ ಆವಾಗ ನಮ್ಮ ತಂದೆಯವರಿಗೆ ಸಹಾಯ ಮಾಡಿದಂಥವ್ರು ಅಥವಾ ಅವ್ರ ಕುಟುಂಬಕ್ಕೆ, ಈಗ ಅವ್ರು ಕೆಲವರು ತೀರ್ಕೊಂಡಿದ್ದಾರೆ, ಅವ್ರ ಕುಟುಂಬದ ಸದಸ್ಯರು ಯಾರನ್ನ ಇದ್ದರೆ ಅವರು ಒಂದು ಕರೆದು ಮಾಡೋಣ ಅಂತೇಳಿ ಎಲ್ಲ ಒಂದು ಹತ್ತತ್ರ ಒಂದು 35-40 ಜನನ ಅಲ್ಲಿ ಪಟ್ಟಿ ಮಾಡಿದ್ದೇವೆ. ಅದನ್ನು ಬೇಕಾದ್ರೆ ನೀವು ನೋಡ್ಕೋಬೋದು. ಅವ್ರನ್ನೂ ಕೂಡ ಕರೆಸಿ ಇಲ್ಲಿ ಅವತ್ತೊಂದು ಸನ್ಮಾನ ಮಾಡೋಣ. ಯಾಕೆಂದರೆ ನಮ್ಮ ತಂದೆಯವರ ಆತ್ಮ ಕೂಡ ಅವರ ಸಂತೋಷವಾಗಿ ಶಾಂತಿಯಾಗಿರಲಿ, ಎಲ್ಲ ಜ್ಞಾಪಿಸ್ಕೊಂಡಿದ್ದೀರಲ್ಲಪ್ಪ ಪರವಾಗಿಲ್ಲ ಅಂತೇಳಿ ಅನ್ನೋ ಒಂದು ಉದ್ದೇಶದ ಮೇಲೆ ಅದು ಕೂಡ ಮಾಡ್ತಾ ಇದ್ದೇವೆ. ಈ ಎಲ್ಲ ಚಟುವಟಿಕೆಗಳು ನಮ್ಮ ಟ್ರಸ್ಟ್ ವತಿಯಿಂದ ಶ್ರೀ ದೇವರಾಜ ಅರಸ್ ಟ್ರಸ್ಟ್ ಏನಿದೆ ಇವತ್ತು ಶಿಕ್ಷಣ ಸಂಸ್ಥೆ, ಅದರ ವತಿಯಿಂದ ಈಗಿನ ಅಧ್ಯಕ್ಷರಾದಂತಹ ಮಾನ್ಯ GH ನಾಗರಾಜರವರು ಮತ್ತು ಕಾರ್ಯದರ್ಶಿಗಳಾಗಿರ್ತಕ್ಕಂತಹ ಹನುಮಂತರಾಜರವರು ಮತ್ತು ನಮ್ಮ ಇತರೆ ಟ್ರಸ್ಟಿಗಳಿದ್ದಾರೆ, ಅವರೆಲ್ಲರ ಒಂದು ಸಹಕಾರದಿಂದ ಇದನ್ನು ನಾವು ಮಾಡಲಿಕ್ಕೆ ಹೊರಟಿದ್ದೇವೆ. ಆಮೇಲೆ ಅವತ್ತು ಬಂದಾಗ ಈ ಬುಕ್ಕು ಬಿಡುಗಡೆ ಅದರ ಜೊತೆಯಲ್ಲಿ ಮಾನ್ಯ ಮುಖ್ಯಮಂತ್ರಿಗಳ ಕೈಯಿಂದ ಇಲ್ಲಿ ಒಂದು RL Jalappa academy ಅಂತ ಒಂದು ಮಾಡ್ತಾ ಇದ್ದೀವಿ. ಅದರ ಉದ್ದೇಶ ಏನು ಅಂತ ಹೇಳಿದ್ರೆ, ಅದು ಹಿಂದುಳಿದ ವರ್ಗಗಳಿಗೆ ಯಾರೇ ಆಗಿರಲಿ, ಹಿಂದುಳಿದ ವರ್ಗದ ಮತ್ತು ಅತಿ ಹಿಂದುಳಿದ ವರ್ಗದ ಪದವೀಧರರಿಗೆ ಅವರಿಗೆ KAS, IAS ಮತ್ತು ಇತರ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಅಲ್ಲಿ ಟ್ರೈನಿಂಗ್ ಕೊಡಬೇಕು. ನಾವೇ ಬೇರೆ ಬೇರೆ ಕಡೆಯಿಂದ ರಿಸೋರ್ಸ್ ಪರ್ಸನ್ ಕರ್ಕೊಬಂದು ಇಲ್ಲಿ ಒಂದು ಹಾಸ್ಟೆಲ್ ಕೂಡ ಮಾಡ್ತಾ ಇದ್ದೀವಿ ಅವರಿಗೆ. ರಾಜ್ಯದಿಂದ ಯಾರೇ ಬಂದರೂ ಕೂಡ ಇದೇನು ಒಂದು ಜಿಲ್ಲೆಗೆ ಸೀಮಿತವಾದಿಲ್ಲ, ನಮ್ಮ ರಾಜ್ಯದಿಂದ ಎಲ್ಲರಿಂದ ಬೇಕಾದರೂ ಬರ್ಬೋದು. ಹೆಣ್ಮಕ್ಳ ಹಾಸ್ಟೆಲ್ ಬೇರೆ ಇದೆ, ಗಂಡು ಮಕ್ಳ ಹಾಸ್ಟೆಲ್ ಬೇರೆ ಇದೆ. ಇದು ಈಗಾಗಲೇ ಒಂದು ಸೋಲೂರಲ್ಲಿ ನಾವು ಮಾಡಿದ್ದೀವಿ. ಇದು ಇನ್ನೂ ಒಂದು ಮುಂದುವರೆದ ಭಾಗ ಇದು. ಇಲ್ಲಿ ಮಾಡಿ ಅದನ್ನು ಅವ್ರ ಕೈಯಿಂದ ಉದ್ಘಾಟನೆಯನ್ನು ಮಾಡಿಸೋಣ ಅಂತ ಅಂದ್ಕೊಂಡಿದ್ದೇವೆ. ಮತ್ತು HK Patil ಸಾಹೇಬ್ರ ಕೈಯಿಂದ ನಮಗೆ ಈಗೇನವರು ಕಾನೂನು ಕಾಲೇಜ್ ಕೊಟ್ಟಿದ್ದಾರೆ, ಅದರ ಒಂದು ಉದ್ಘಾಟನೆ ಅದನ್ನು ಕೂಡ ಅವ್ರ ಕೈಯಲ್ಲಿ ಮಾಡಿಸ್ತಾ ಇದ್ದೇವೆ. ಆಮೇಲೆ ನಮ್ಮ ಜಿಲ್ಲಾ ಮಂತ್ರಿಗಳಾದಂಥ ಮುನಿಯಪ್ಪನವ್ರ ಕೈಯಿಂದ ಇದು ನಮ್ಮ ಜನ್ಮಶತಾಬ್ದಿ ಭವನ ಅಂತೇಳಿ ಈಗ ನಮಗೆ ಇರ್ತಕ್ಕಂಥ ಈಗ ಡಿಗ್ರಿ ಮತ್ತು PUC ಮತ್ತು ಈ ಕಾನೂನು ಕಾಲೇಜ್ ಎಲ್ಲ ಒಂದೇ ಬಿಲ್ಡಿಂಗಲ್ಲಿ ಇದ್ದಿದ್ದರಿಂದ ಅದನ್ನು ಪಕ್ಕದಲ್ಲಿ ಒಂದು ಇನ್ನೊಂದು ಬಿಲ್ಡಿಂಗ್ ಮಾಡೋಣ ಅಂತೇಳಿ ಅದನ್ನ ಈಗ ಮಾಡ್ತಾ ಇದ್ದೀವಿ. ಅವ್ರ ಕೈಲಿ ಅದನ್ನು ಒಂದು ಶಿಲಾನ್ಯಾಸವನ್ನು ಮಾಡ್ತೇವೆ. ಇನ್ನು ಮಧು ಬಂಗಾರಪ್ಪನವರಿಂದ ಕೆಳಗಡೆ ಸ್ಕೂಲುದು ಕೂಡ ಜಾಗ ಸಾಲದೆ ಬಂದಿರೋದ್ರಿಂದ ಅಲ್ಲೊಂದು ನೂತನ ಕಟ್ಟಡವನ್ನು ಈಗಾಗಲೇ ಪ್ರಾರಂಭ ಮಾಡಿದ್ದೇವೆ. ಅದರ ಒಂದು ಶಿಲಾನ್ಯಾಸವನ್ನು ಅವ್ರ ಕೈಯಿಂದ ಮಾಡಿಸ್ತೀವಿ. ಮೊದಲನೇ ದಿವಸ ಬಂದು ಎರಡನೇ ದಿವಸ ಏನಾಗಿದೆ ಅಂತ ಹೇಳಿದ್ರೆ, ಈ ನಮ್ಮ ಬೆಳ್ಳಿ ಹಬ್ಬ ಇರೋದ್ರಿಂದ ವೈಸ್ ಚಾನ್ಸಲರ್ ನಮ್ಮ ಇದರಿಂದ ಬರ್ತಾವ್ರೆ, ಬೆಳಗಾವಿಯಿಂದ, VTU main ಇರೋದು ಬೆಳಗಾವಿಯಿಂದ, ಅವ್ರ ಕೈಯಿಂದ ಇಲ್ಲೊಂದು
Welcome, welcome.
ರಜತ ಮಹೋತ್ಸವ.
ರಜತ ಮಹೋತ್ಸವ ಒಂದು ಭವನ ಅಂತೇಳಿ ಅವ್ರ ಕೈಯಿಂದ ಒಂದು ಉದ್ಘಾಟನೆ ಮಾಡ್ತಾರೆ. ಇಷ್ಟೆಲ್ಲ ಕಾರ್ಯಕ್ರಮಗಳು ಇದೆ. ಅಲ್ಲಿ ಏನೇ ಸ್ಕಾಲರ್ಶಿಪ್ ಹುಡುಗರಿಗೆ ಕೊಟ್ಟರು ಅದು ದೇವರಾಜ ಅರಸು ಅವರ ಹೆಸರಲ್ಲಿ ಕೊಡ್ತಾ ಇದ್ವಿ, ರಾಮಕೃಷ್ಣ ಹೆಗಡೆ ಅವರ ಹೆಸರಲ್ಲೂ ಕೊಡ್ತಾ ಇದ್ವಿ. ಈ ವರ್ಷದಿಂದ ಈಚೆಗೆ ಇವು ನಮ್ಮ ತಂದೆಯವರಾದ ಆರ್.ಎಲ್. ಜಾಲಪ್ಪನವ್ರದ್ದು ಕೆಲವು ಸೇರಿಸ್ಕೊಟ್ಟು ಕೊಡೋಣ ಅಂತೇಳಿ ನಮ್ಮ ಆಡಳಿತ ಮಂಡಳಿ ಒಂದು ತೀರ್ಮಾನ ಮಾಡಿದೆ.